ಆಕಾಶವಾಣಿ ಭದ್ರಾವತಿ.
ವಚನದಲ್ಲಿ ನಾಮಾಮೃತ ತುಂಬಿ, ನಯನದಲ್ಲಿ ನಿಮ್ಮ ಮೂರುತಿ ತುಂಬಿ, ವಚನದಲ್ಲಿ.
ವಚನೋದಯ ವಚನಾಮೃತಗಳನ್ನೊಳಗೊಂಡ ಸಾಪ್ತಾಹಿಕ ಸಂಚಿಕೆ. ಸಹಯೋಗ ಬಸವ ಸಮಿತಿ ಬೆಂಗಳೂರು ಹಾಗೂ ಕುವೆಂಪು ವಿಶ್ವವಿದ್ಯಾಲಯದ ಬಸವಪೀಠ.
ಬೇಡ ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದಿರ ಹಳಿಯಲು ಬೇಡ. ಇದೆ ಅಂತರಂಗ ಶುದ್ಧಿ, ಇದೆ ಬಹಿರಂಗ ಶುದ್ಧಿ, ಇದೆ ನಮ್ಮ ಕೂಡಲ ಸಂಗಮ ದೇವರ ನೊಲಿಸುವ ಪರಿ.
ವಚನೋದಯ ನಲವತ್ತನೆಯ ಕಾರ್ಯಕ್ರಮದಲ್ಲಿ ಒಂದೇ ವಚನವನ್ನ ಬರೆದಿರುವಂತಹ ಹನ್ನೆರಡನೆಯ ಶತಮಾನದ ವಚನಕಾರ್ತಿಯರ ಕುರಿತು ಮಾತನಾಡುತ್ತಾರೆ ಡಾಕ್ಟರ್ ರಣಧೀರ, ಸಹಾಯಕ ಪ್ರಾಧ್ಯಾಪಕರು ಮತ್ತು ಮುಖ್ಯಸ್ಥರು, ಎ ವಿ ಕಮಲಮ್ಮ ಮಹಿಳಾ ಕಾಲೇಜು, ದಾವಣಗೆರೆ.
ತಾಳಮಾನ ಸರಿಸವನರಿಯೇ, ತಾಳಮಾನ ಸರಿಸವನರಿಯೇ, ಪೂಜೆ ಬಜಾವಣೆಯ ಲೆಕ್ಕವನರಿಯೇ, ಪೂಜೆ ಬಜಾವಣೆಯ ಲೆಕ್ಕವನರಿಯೇ, ಅಮೃತ ಗಣದೇವ ಗಣವನರಿಯೇ, ಅಮೃತ ಗಣದೇವ ಗಣವನರಿಯೇ, ಕೂಡಲ ಸಂಗಮ ದೇವ ನಿನಗೆ ಕೇಡಿಲ್ಲವಾಗಿ ಆನುವಲಿದಂತೆ ಹಾಡುವೆ, ಆನುವಲಿದಂತೆ ಹಾಡುವೆ.
ಶತಶತಮಾನಗಳಿಂದಲೂ ಪುರುಷ ಪ್ರಧಾನ ಸಮಾಜದಲ್ಲಿ ಸ್ತ್ರೀಯು ತನ್ನ ಸ್ವಂತಿಕೆಯನ್ನು ಕಳೆದುಕೊಂಡಿದ್ದಾಳೆ. ಇದಕ್ಕೆ ತದ್ವಿರುದ್ಧ ಎನ್ನುವಂತೆ ಹನ್ನೆರಡನೇ ಶತಮಾನದಲ್ಲಿ ಸ್ತ್ರೀಯರು ಪುರುಷ ಪ್ರಧಾನ ಸಮಾಜದಲ್ಲಿ ಸಮಾನ ಅವಕಾಶಗಳಲ್ಲಿ ಅಭಿವ್ಯಕ್ತಿ ಸ್ವಾತಂತ್ರ್ಯ ಪಡೆದದ್ದು ತುಂಬಾ ಮುಖ್ಯವಾದ ಸಂಗತಿ. ಇದೇ ಕಾಲಘಟ್ಟ ಸಾಹಿತ್ಯ ರಚನೆಯು ಪುರುಷರಿಗೆ ಮಾತ್ರ ಸೀಮಿತ ಎಂಬುದನ್ನು ಸುಳ್ಳಾಗಿಸಿತು. ಹತ್ತು ಹಲವು ಕ್ಷೇತ್ರಗಳಲ್ಲಿ ಸಶಕ್ತ ಪ್ರತಿಭೆ ತೋರಬಲ್ಲ ಸ್ತ್ರೀಯು ಪುರುಷರ ಸಮಾನ ವೇದಿಕೆಯ ಮೇಲೆ ನಿಂತು ತಮ್ಮ ಅನುಭವಗಳನ್ನು ವಚನ ಮಾಧ್ಯಮದ ಮೂಲಕ ಸಮರ್ಥವಾಗಿ ಅಭಿವ್ಯಕ್ತಪಡಿಸಿದಳು. ಅವಕಾಶಗಳನ್ನು ನೀಡಿದರೆ ಅಥವಾ ಸಿಕ್ಕರೆ ಸ್ತ್ರೀಯೂ ಸಹ ಎಂತಹ ಉತ್ಕೃಷ್ಟ ಸಾಹಿತ್ಯ ರಚಿಸಬಲ್ಲಳು ಎಂಬುದಕ್ಕೆ ಹನ್ನೆರಡನೇ ಶತಮಾನದ ಶಿವಶರಣೆಯರೇ ದೊಡ್ಡ ನಿದರ್ಶನ. ಜಾಗತಿಕ ಮಟ್ಟದಲ್ಲಿ ಸ್ತ್ರೀಯರು ಏಕಕಾಲಕ್ಕೆ ಅತಿ ಹೆಚ್ಚು ಸಾಹಿತ್ಯ ಕೃಷಿ ಮಾಡಿದ ಕಾಲಘಟ್ಟವೆಂದರೆ ಅದು ಕನ್ನಡ ನೆಲದ ಹನ್ನೆರಡನೇ ಶತಮಾನ. ಶರಣ ಚಳುವಳಿಯಲ್ಲಿ ವಿವಿಧ ವಿಸ್ತಾರಗಳಿಂದ, ವಿವಿಧ ಸ್ತರಗಳಿಂದ ಬಂದ ವಚನಕಾರ್ತಿಯರು ಸಮಾವೇಶಗೊಂಡರು. ಈ ಚಳುವಳಿಗೆ ಸೇರುವಾಗ ತಮ್ಮ ಮೂಲ ಜಾತಿ, ಮತ, ಪಂಥ, ವರ್ಗ, ಲಿಂಗ ಅಸಮಾನತೆಯ ಅಂತರ ಅಂತಸ್ತುಗಳನ್ನು ಸಂಪೂರ್ಣ ಮರೆತು ತಾವು ಮಾನವರು ಎಂಬುದನ್ನು ಮಾತ್ರ ಅರಿತು ಸೇರಿಕೊಂಡರು. ಹಾಗಾಗಿ ಶಿವಶರಣೆಯರು ಧಾರ್ಮಿಕ ವಿಚಾರಗಳಿಗಿಂತ ಸಾಮಾಜಿಕ ವಿಚಾರಗಳ ಬಗ್ಗೆ ಹೆಚ್ಚು ಸಂಗತಿಗಳನ್ನು ತಮ್ಮ ವಚನಗಳಲ್ಲಿ ಪ್ರಸ್ತಾಪಿಸಿದ್ದಾರೆ ಎನ್ನಬಹುದು. ಶರಣರ ಚಳುವಳಿಯಲ್ಲಿ ಸಿಕ್ಕ ಎಲ್ಲ ಸಮಾನ ಅವಕಾಶಗಳಿಂದ ಸ್ತ್ರೀಕುಲ ಉತ್ಕೃಷ್ಟ ಮಟ್ಟದ ಜೀವನದಲ್ಲಿ ಅನುಭವಿಸಿದ ಅನುಭವವನ್ನೇ ವಚನಗಳ ರೂಪದಲ್ಲಿ ಬರೆದರು. ಇದು ಕನ್ನಡ ನಾಡಿನ ಹೆಮ್ಮೆಯ ಸಂಗತಿ. ಪ್ರಮುಖವಾಗಿ ಒಂದೇ ವಚನವನ್ನು ಬರೆದ ಕೆಲವು ವಚನಕಾರ್ತಿಯರ ವಚನವನ್ನು ತೆಗೆದುಕೊಂಡು ವಿಶ್ಲೇಷಣೆ ಮಾಡಲಾಗಿದೆ. ಕಾರಣ, ಹೆಚ್ಚು ವಚನಗಳನ್ನು ಬರೆದ ಅಕ್ಕಮಹಾದೇವಿ, ಅಕ್ಕಮ್ಮ, ಅಮ್ಮುಗೆಯರಾಯಮ್ಮ, ಆಯ್ದಕ್ಕಿಲಕ್ಕಮ್ಮ, ನೀಲಾಂಬಿಕೆ, ಮುಕ್ತಾಯಕ್ಕ, ಮೋಳಿಗೆ ಮಾದೇವಿ, ಸತ್ಯಕ್ಕ ಹಾಗೆ ಲಿಂಗಮ್ಮ ಹಾಗೂ ಇತರೆ ವಚನಕಾರ್ತಿಯರ ಬಗ್ಗೆ ಎಲ್ಲರೂ ಉಲ್ಲೇಖಿಸಿರುತ್ತಾರೆ ಮತ್ತು ಚರ್ಚಿಸುತ್ತಾರೆ. ಆದರೆ ಒಂದೇ ಒಂದು ವಚನ ಬರೆದಿರುವ ಅಥವಾ ಒಂದೇ ವಚನ ಸಿಕ್ಕಿರಬಹುದಾದ ವಚನಕಾರ್ತಿಯರ ಬಗ್ಗೆ ಹೆಚ್ಚು ಯಾರು ಪ್ರಸ್ತಾಪಿಸುತ್ತಿಲ್ಲ. ಹಾಗಾಗಿ ಅವರೆಲ್ಲರ ಒಂದೇ ವಚನವನ್ನು ಒಂದೆಡೆಗೆ ಕ್ರೋಢೀಕರಿಸುವ ಮತ್ತು ಚಿಂತಿಸುವ ಕಾರಣದಿಂದ ಮೊದಲನೇದಾಗಿ ಎಡೆಮಠದ ನಾಗೀದೇವಯ್ಯಗಳ ಪುಣ್ಯಸ್ತ್ರೀ ಮಸಣಮ್ಮ. ಈಕೆಯ ಜೀವನ ವಿವರ ತಿಳಿದಿಲ್ಲ. ಎಡೆಮಠದ ನಾಗೀದೇವಯ್ಯನ ಪತ್ನಿಯಾದ ಈಕೆ ಕಾಂಚೀನಗರದಿಂದ ಪತಿಯೊಡನೆ ಕರ್ನಾಟಕಕ್ಕೆ ಬಂದಳೆಂದು ತಿಳಿದು ಬರುತ್ತದೆ. ಈಕೆಯ ಒಂದು ವಚನ ಮಾತ್ರ ದೊರೆತಿದ್ದು ನಿಜಗುಣೇಶ್ವರ ಲಿಂಗ ಎಂಬ ಅಂಕಿತನಾಮ ಹೊಂದಿದೆ. ಆ ವಚನ ಹೀಗಿದೆ: ಕಾಗೆಯ ನಾಯ ತಿಂದವರಿಲ್ಲ, ವ್ರತಭ್ರಷ್ಟನ ಕೂಡಿದವರಿಲ್ಲ, ನಾಯಿಗೆ ನಾರಂಗವಕ್ಕುವುದೇ, ಲೋಕದ ನರಂಗೆ ವ್ರತವಕ್ಕುವುದೇ, ಶಿವಬೀಜಕ್ಕಲ್ಲದೆ ನೀವೇ ಸಾಕ್ಷಿ ನಿಜಗುಣೇಶ್ವರ ಲಿಂಗದಲ್ಲಿ. ಲೋಕದಲ್ಲಿ ನಾಯಿ ಕಾಗೆಯನ್ನು ತಿಂದವರಿಲ್ಲ, ವ್ರತಭ್ರಷ್ಟನಾದ ಭವಿಯ ಜೊತೆಗೆ ಸಂಘ ಮಾಡಿದ ಭಕ್ತರಿಲ್ಲವೆಂದು ಹೇಳುತ್ತಾ ನಾಯಿಗೆ ಪ್ರಸಾದವಾಗಿ ತೆಂಗಿನಕಾಯಿ ಒಕ್ಕುವುದಿಲ್ಲ ಎನ್ನುತ್ತಾಳೆ. ಮುಂದುವರೆದ ಶರಣೆ ಮಸಣಮ್ಮ, ವ್ರತವು ಶಿವಭಕ್ತರಿಗೆ ಮಾತ್ರ ಸಲ್ಲುತ್ತದೆಯೇ ಹೊರತು ಸಾಮಾನ್ಯನಿಗಲ್ಲ ಎಂದಿದ್ದಾಳೆ. ಸಾಮಾನ್ಯ ಎಂದರೆ ಇಲ್ಲಿ ಭವಿ ಎಂದು ಅರ್ಥೈಸಿಕೊಳ್ಳಬೇಕು. ನಾಯಿಗೆ ನಾರಂಗವಕ್ಕುವುದೇ ಎಂಬಲ್ಲಿ ವಿಶೇಷವಾಗಿ ಅಜ್ಞಾನಿಗೆ ಪರತತ್ವ ವಿಚಾರಗಳು ಹಿಡಿಸುವುದಿಲ್ಲವೆಂದು ಅರ್ಥಪೂರ್ಣವಾಗಿ ಸಾಂಕೇತಿಕ ಹೋಲಿಕೆಯಲ್ಲಿ ಹೇಳಿದ್ದಾಳೆ. ಲಿಂಗನಿಷ್ಠೆ ಮತ್ತು ವ್ರತನಿಷ್ಠೆಯನ್ನು ಕುರಿತು ಈ ವಚನ ನಮಗೆ ವಿಚಾರವನ್ನ ತಿಳಿಯಪಡಿಸುತ್ತದೆ. ಎರಡನೆಯದಾಗಿ ಕದಿರ ಕಾಯಕದ ಕಾಳವ್ವೆ. ಕಾಳವ್ವೆಯ ಹೆಸರಿನ ಹಿಂದಿನ ವಿಶೇಷಣದಿಂದ ಇವಳು ರಾಟಿಯಿಂದ ನೂಲು ತೆಗೆಯುವ ಕಾಯಕ ಜೀವಿ ಎಂದು ಅರಿಯಬೇಕು. ಗುಮ್ಮೇಶ್ವರ ಅಂಕಿತದಲ್ಲಿ ಒಂದು ವಚನ ರಚಿಸಿದ್ದಾಳೆ. ಕದಿರು ಮುರಿಯೇ ಏನೂ ಇಲ್ಲ, ವ್ರತಹೀನನ ನೆರೆಯಲಿಲ್ಲ ಗುಮ್ಮೇಶ್ವರ. ಈ ಎರಡು ಸಾಲಿನ ಈ ವಚನ ವ್ರತನಿಷ್ಠೆಯನ್ನು ಕುರಿತು ಹೇಳುತ್ತದೆ. ನೂಲು ನೇಯ್ಗೆ ಮಾಡುವ ರಾಟಿ ಮುರಿದರೆ ಕೆಲಸ ಹೇಗೆ ನಿಲ್ಲುತ್ತದೆಯೋ ಹಾಗೆ ವ್ರತಹೀನರನ್ನು ಕೂಡಿದರೆ ಜೀವನ ವ್ಯರ್ಥವಾಗಿ ಹೋಗುತ್ತದೆ ಎಂಬ ಆಶಯ ಈ ಶರಣೆಯ ವಚನದಲ್ಲಿದೆ. ಇನ್ನು ಮೂರನೆಯದಾಗಿ ಕನ್ನಡಿ ಕಾಯಕದ ರೇಮಮ್ಮ. ಈಕೆಗೆ ರೇಮಮ್ಮ, ರೆಮ್ಮವ್ವೆ ಎಂಬ ನಾಮಾಂತರಗಳು ಉಂಟು. ಹೆಸರಿನ ಹಿಂದೆ ಸೇರಿದ ವಿಶೇಷಣದಿಂದ ಈಕೆ ಕ್ಷೌರಿಕ ಜಾತಿಗೆ ಸೇರಿದವಳೆಂದು ತಿಳಿಯುತ್ತದೆ. ರೆಮ್ಮಮ್ಮನು ತನ್ನ ವಚನದಲ್ಲಿ ತನ್ನ ವೃತ್ತಿಯ ಕನ್ನಡಿ ಉಲ್ಲೇಖ ಮಾಡಿರುವಳು. ಅವಳ ವಚನದ ಅಂಕಿತ ಸದ್ಗುರು ಸಂಘ ನಿರಂಗಲಿಂಗವಾಗಿದೆ. ವಚನ ಹೀಗಿದೆ: ಕೈಯಲ್ಲಿ ಕನ್ನಡಿ ಇರಲು ತನ್ನ ತಾ ನೋಡಬಾರದೆ, ಲಿಂಗಜಂಗಮದ ಪ್ರಸಾದಕ್ಕೆ ತಪ್ಪಿದಲ್ಲಿ ಕೊಲ್ಲಬಾರದೆ, ಕೊಂದಡೆ ಮುಕ್ತಿಯಿಲ್ಲ ಎಂಬವರ ಬಾಯಲ್ಲಿ ಪಡಿಹಾರನ ಪಾದರಕ್ಷೆಯನ್ನಿಕ್ಕುವೆ, ಮುಂಡಿಗೆಯನ್ನೆತ್ತಿರೋ ಭ್ರಷ್ಟ ಭವಿಗಳಿರಾ, ಎತ್ತಲಾರದಡೆ ಸತ್ತ ಕುನ್ನಿನಾಯ ಬಾಲವ ನಾಲಗೆ ಮುರುಟಿರೋ ಸದ್ಗುರು ಸಂಘ ನಿರಂಗಲಿಂಗದಲ್ಲಿ. ಇಲ್ಲಿ ಕೈಯಲ್ಲಿ ಕನ್ನಡಿ ಇರಲು ತನ್ನನ್ನು ತಾ ನೋಡಬಾರದೆ ಎನ್ನುತ್ತಾ ಲಿಂಗ ಜಂಗಮ ಪ್ರಸಾದಕ್ಕೆ ತಪ್ಪಿದಲ್ಲಿ ಕೊಲ್ಲಬಾರದೆ ಎಂದು ಗಣಾಚಾರದ ನಿಷ್ಠೆಯನ್ನು ಮೆರೆಯುತ್ತಾಳೆ. ಒಂದು ವೇಳೆ ಗಣಾಚಾರದ ವ್ರತನಿಷ್ಠೆ ತಪ್ಪಿದರೆ ಕೊಲ್ಲಬೇಕು, ಕೊಂದರೆ ಮುಕ್ತಿ ಸಿಗುವುದಿಲ್ಲವೆಂದು ಹೇಳುವವರ ಬಾಯಲ್ಲಿ ಪಡಿಹಾರನ ಪಾದರಕ್ಷೆಯನ್ನು ಇಕ್ಕುವೆ ಎಂದು ಸವಾಲು ಒಡ್ಡಿದ್ದಾಳೆ. ಗಣಾಚಾರ ವ್ರತ ಎದುರಿಸಿದವರನ್ನು ಭ್ರಷ್ಟಭವಿಗಳೆಂದು ಕರೆದು ಸತ್ತ ನಾಯಿ ಕುನ್ನಿಯ ಬಾಲ ಮತ್ತು ನಾಲಿಗೆಯನ್ನು ಉರುಟಿರು ಎಂದು ಕುಟುಕು ಮಾತಿನಿಂದ ಚುಚ್ಚುತ್ತಾಳೆ. ಇಲ್ಲಿ ಪ್ರಸಾದ ಪ್ರೀತಿ ವ್ರತಾಚಾರ ನಿಷ್ಠೆಗೆ ಚ್ಯುತಿ ಎಸಗಿದವರ ಬಗೆಗೆ ರೇಮಮ್ಮ ಕೋಪದಿಂದ ನುಡಿದಿರುವುದು ಕಾಣುತ್ತೇವೆ. ಇನ್ನು ನಾಲ್ಕನೆಯದಾಗಿ ಕಾಟಕೂಟಯ್ಯಗಳ ಪುಣ್ಯಸ್ತ್ರೀ ರೇಚವ್ವೆ. ಸಿದ್ಧನಂಜೇಶನ ಗುರುರಾಜ ಚಾರಿತ್ರದಲ್ಲಿ ಬರುವ ಈಕೆಯ ಹೆಸರಿನ ಉಲ್ಲೇಖವೊಂದನ್ನು ಬಿಟ್ಟರೆ ಮತ್ತಾವ ಸಂಗತಿಗಳು ದೊರಕುವುದಿಲ್ಲ. ಸುಮಾರು ಕ್ರಿಸ್ತಶಕ ಸಾವಿರದ ನೂರ ಅರವತ್ತರಲ್ಲಿ ಈಕೆ ಇದ್ದಿರಬೇಕೆಂದು ಕವಿ ಚರಿತ್ರೆಕಾರರು ಊಹಿಸಿದ್ದಾರೆ. ಸಕಲ ಪುರಾತನರ ವಚನಗಳು ಮತ್ತು ಶೀಲ ಸಂಪಾದನೆ ಎಂಬ ವಚನ ಸಂಕಲನದಲ್ಲಿ ಈಕೆಯ ಹೆಸರಿನ ಅಡಿಯಲ್ಲಿ ಒಂದು ವಚನ ಮಾತ್ರ ದೊರೆತಿದೆ. ನಿಜಶಾಂತೇಶ್ವರ ಎಂಬುದು ಈ ವಚನಕಾರ್ತಿಯ ಅಂಕಿತನಾಮ. ಆ ವಚನದಲ್ಲಿ ಬಂಜೆಯಾವಿಂಗೆ ಕ್ಷೀರವುಂಟೆ, ವೃತಹೀನನ ಬೆರೆಯಲುಂಟೆ, ನೀ ಬೆರೆದರೂ ಬೆರೆ ನಾನೊಲ್ಲೆ ನಿಜ ಶಾಂತೇಶ್ವರ. ಬಂಜೆ ಆಕಳು ಹಾಲು ಕರೆಯುವುದುಂಟೇ? ಇಲ್ಲ. ಆಕಳಿನ ಸಹವಾಸದಿಂದ ಏನು ಪ್ರಯೋಜನವಾಗದು ವಚನದ ದೃಷ್ಟಿಯಿಂದ ನೋಡಿದಾಗ. ಹಾಗೆ ವೃತಹೀನರನ್ನು ಬೆರೆಯಬಾರದು, ಬೆರೆದರೆ ಬಂಜೆ ಆಕಳಿನ ಸಹವಾಸದಂತೆ ವ್ಯರ್ಥ ಎಂದು ತಿಳಿಸಿದ್ದಾಳೆ. ಕೆಲವೊಮ್ಮೆ ಜ್ಞಾನಿಗಳು ಹೇಳಿದರೂ ಅವರ ಮಾತಿಗೆ ಮನ್ನಣೆ ನೀಡದೆ ಅಂತ ವೃತಹೀನರ ಸಹವಾಸ ಮಾಡಬಹುದು. ಅಂತಹ ಜನರನ್ನು ಕುರಿತು ನೀ ಬೆರೆಯುವುದಾದರೆ ಬೆರೆ, ಆದರೆ ನಾನೊಲ್ಲೆ ಎಂದು ವ್ರತನಿಷ್ಠೆಯ ಭಕ್ತಿಯ ನಿಲುವನ್ನು ನೇರ ನುಡಿಯಲ್ಲಿ ಸ್ಪಷ್ಟಪಡಿಸಿದ್ದಾಳೆ. ಇನ್ನು ಐದನೆಯದಾಗಿ ಕಾಲಕಣ್ಣಿಯ ಕಾಮಮ್ಮ. ಈಕೆಯ ಜೀವನ ಸಂಗತಿಗಳೇನೂ ಲಭ್ಯವಿಲ್ಲ. ಕವಿಚರಿತೆಕಾರರು ಈಕೆಯ ಕಾಲ ಸುಮಾರು ಸಾವಿರದ ಐದುನೂರು ಎಂದಿದ್ದಾರೆ. ಸಕಲ ಪುರಾತನರ ವಚನಗಳು ಎನ್ನುವ ಕಟ್ಟುಗಳಲ್ಲಿ ಬಸವಾದಿ ಶರಣರ ಸಮಕಾಲೀನ ಶರಣೆಯರ ಜೊತೆಗೆ ಈಕೆಯ ವಚನವೂ ಸೇರಿಕೊಂಡಿರುವುದರಿಂದ ಇವಳೂ ಅದೇ ಕಾಲದವಳಾಗಿರುವ ಸಂಭವವಿದೆ. ಈಕೆಯ ಹೆಸರಿನ ಹಿಂದೆ ಸೇರಿದ ಕಾಲಕಣ್ಣಿ ಎಂಬುದು ವೃತ್ತಿ ಸೂಚಕ ವಿಶೇಷಣವಾಗಿರಬೇಕು. ಕಣ್ಣಿ ಎಂದರೆ ದನ ಕರುಗಳನ್ನು ಕಟ್ಟುವ ಒಂದು ಹಗ್ಗ. ಇಂತಹ ಹಗ್ಗ ಹೊಸೆದು ಮಾರುವ ಕಾಯಕ ಇವಳದಾಗಿರಬೇಕು. ಹಿಂದೆ ಕುಂಚಿ ಕೊರವರು ಈ ಕಾಯಕವನ್ನು ಮಾಡುತ್ತಿದ್ದುದನ್ನು ಇಂದಿಗೂ ಕೊರವರು ಅಂದರೆ ಕೊರಸರು ಇದನ್ನು ಮುಂದುವರಿಸಿಕೊಂಡು ನಡೆದಿರುವುದನ್ನು ಗಮನಿಸಿದರೆ ಈಕೆ ಕೊರವ ಜಾತಿಗೆ ಸೇರಿದವಳಾಗಿರಬೇಕೆಂದು ಊಹಿಸಲು ಅವಕಾಶವಿದೆ ಎನ್ನುವಂಥದ್ದು ವಚನ ಸಾಹಿತ್ಯದಲ್ಲಿ ಕೆಲಸವನ್ನು ಮಾಡಿದಂತಹ ಚಿಂತಕರ ಅಭಿಪ್ರಾಯ. ಇನ್ನು ಅವಳ ನಿರ್ಭೀತ ನಿಜಲಿಂಗ ಅಂಕಿತದಲ್ಲಿ ವಚನ ಹೀಗೆ ರಚಿಸಿದ್ದಾಳೆ. ಎನ್ನ ಕರಣಂಗಳ ಲಿಂಗದಲ್ಲಿ ಕಟ್ಟುವೆ, ಗುರುಲಿಂಗ ಜಂಗಮದ ಕಾಲ ಕಟ್ಟುವೆ, ಸುಟ್ಟು ತುರುತುರುನೇ ತೂರುವೆ ನಿರ್ಭೀತ ನಿಜಲಿಂಗದಲ್ಲಿ ಅನ್ನುವಂಥ ವಚನ ಸದಾ ಚಂಚಲದಿಂದ ಸಂಚರಿಸುವ ಕರಣಗಳನ್ನು ಲಿಂಗ ಧ್ಯಾನದಿಂದ ಕಟ್ಟಿಹಾಕುವೆ. ಶರಣರ ನಿತ್ಯ ಆರಾಧನಾ ಮೂರ್ತಿಗಳೆನಿಸಿದ ಗುರು, ಲಿಂಗ, ಜಂಗಮರು ಸದಾಕಾಲ ತನ್ನ ಬಳಿಯಲ್ಲೇ ಇರಬೇಕೆಂದು ಬಯಸಿದ ಕಾಮಮ್ಮ ಅವುಗಳ ಕಾಲನ್ನು ಕಟ್ಟಿ ಆರಾಧಿಸಬೇಕೆಂಬ ಹಂಬಲವನ್ನು ವ್ಯಕ್ತಪಡಿಸಿರುವಳು. ಗುರುಲಿಂಗ ಜಂಗಮರನ್ನು ಪೂಜಿಸದೇ ಇರುವವರನ್ನು ವ್ರತಭ್ರಷ್ಟರೆಂದು ಕರೆದು ಅವರ ನಿಟ್ವಸರುವೆ, ಸುಟ್ಟು ತುರುತುರುನೆ ತೂರುವೆ ಎಂದು ನಿರ್ಭೀತಿಯಿಂದ ನಿಂದಿಸಿದ್ದಾಳೆ. ಇಲ್ಲಿ ಗುರುಲಿಂಗ ಜಂಗಮದ ವ್ರತನಿಷ್ಠೆಯ ತೀವ್ರತೆ ಇದೆ ಮತ್ತು ಅವುಗಳ ಮಹತ್ವವನ್ನು ಒತ್ತು ಕೊಟ್ಟು ಹೇಳುವ ಉದ್ದೇಶವೂ ಇದೆ. ಇನ್ನು ಆರನೆಯದಾಗಿ ಕೊಂಡೆ ಮಂಚಣ್ಣಗಳ ಪುಣ್ಯಸ್ತ್ರೀ ಲಕ್ಷ್ಮಮ್ಮ. ಹೆಸರಿನ ಹಿಂದೆ ಸೇರಿದ ವಿಶೇಷಣದಿಂದ ಈಕೆ ಕೊಂಡೆ ಮಂಚಣ್ಣನ ಪತ್ನಿ ಎಂದು ತಿಳಿದು ಬರುತ್ತದೆ. ಕೊಂಡೆ ಮಂಚಣ್ಣ ಬಿಜ್ಜಳನ ಆಸ್ಥಾನದಲ್ಲಿ ಒಬ್ಬ ಮಂತ್ರಿಯಾಗಿದ್ದು ಬಸವಣ್ಣನ ಬಗೆಗೆ ಚಾಡಿ ಹೇಳುತ್ತಿದ್ದ ಎಂದು ವೀರಶೈವ ಪುರಾಣ ಕಾವ್ಯಗಳಲ್ಲಿ ಉಕ್ತವಾಗಿದೆ. ಆದರೆ ಈತ ನಿಜವಾಗಿ ಬಸವ ವಿರೋಧಿಯಾಗಿರಲಿಲ್ಲ. ಗುಪ್ತ ಶಿವಭಕ್ತನಾಗಿದ್ದು ಬಹಿರಂಗದಲ್ಲಿ ವೈಷ್ಣವ ಭಕ್ತನಂತೆ ನಟಿಸುತ್ತಾ ಬಸವ ಭಕ್ತಿಯನ್ನು ಮೆರೆಯಲು ಪರೋಕ್ಷವಾಗಿ ಸಹಾಯ ಮಾಡುತ್ತಿದ್ದ. ಅಲ್ಲದೆ ಈತನಿಗೆ ಗುಪ್ತ ಮಂಚಣ್ಣ, ಧೂಪದ ಮಂಚಣ್ಣ, ಕೊಂಡೆಯ ಮಂಚಣ್ಣ ಎಂದು ಕರೆದಿರುವುದು ಕಾವ್ಯಗಳಿಂದ ತಿಳಿದು ಬರುತ್ತದೆ. ಇವನ ಪತ್ನಿಯಾದ ಲಕ್ಷ್ಮಮ್ಮ ಅಗಜೇಶ್ವರ ಲಿಂಗ ಎಂಬ ಅಂಕಿತವನ್ನು ಇಟ್ಟುಕೊಂಡು ವಚನ ರಚಿಸಿದ್ದಾಳೆ. ಸಕಲ ಪುರಾತನರ ವಚನಗಳು ಎನ್ನುವ ಕಟ್ಟುಗಳಲ್ಲಿ ಇವಳ ಒಂದು ವಚನ ದೊರಕಿದೆ. ಆ ವಚನದಲ್ಲಿ ಆಯುಷ್ಯ ತೀರಲು ಮರಣ, ವ್ರತ ತಪ್ಪಲು ಶರೀರ ಕಡೆ, ಮೇಲು ವ್ರತವೆಂಬ ತೂತರ ಮೆಚ್ಚ ನಮ್ಮ ಅಗಜೇಶ್ವರ ಲಿಂಗವು ಎಂದು ಹೇಳುವಲ್ಲಿ ವ್ರತವೆಂಬುದು ಪ್ರಾಣದ ಸ್ವರೂಪವಾಗಿದ್ದು ಅದಕ್ಕೆ ಭಂಗ ಬರಬಾರದು. ಒಂದು ವೇಳೆ ಭಂಗ ಬಂದರೆ ದೇಹದಿಂದ ಪ್ರಾಣ ಹೋದಂತೆಯೇ ಸರಿ, ಅಂದರೆ ಪ್ರಾಣವನ್ನೇ ಅರ್ಪಿಸಬೇಕು. ಆದರೆ ವ್ರತಾಚಾರ ತಪ್ಪಿದಾಗ ಪ್ರಾಯಶ್ಚಿತ್ತ ಇದೆಯೆಂದು ಕೆಲವು ಡಾಂಭಿಕರು ಹೇಳುತ್ತಾರೆ. ಅಂಥವರ ಮಾತನ್ನು ನಾ ಮೆಚ್ಚಲಾರೆ ಎಂದು ಗಣಾಚಾರ ವ್ರತನಿಷ್ಠೆಯನ್ನೇ ಇಲ್ಲಿ ಈ ವಚನಕಾರ್ತಿ ತೋರಿದ್ದಾಳೆ. ಇನ್ನು ಕೊಟ್ಟಣದ ಸೋಮಮ್ಮ.
ಈಕೆಯ ವೈಯಕ್ತಿಕ ಜೀವನದ ಬಗ್ಗೆ ಯಾವ ಮಾಹಿತಿಗಳನ್ನೂ ಸಿಗುವುದಿಲ್ಲ. ಕವಿ ಚರಿತೆಕಾರರು ಈಕೆಯ ಕಾಲವನ್ನು ಸುಮಾರು ಸಾವಿರದ ಅರವತ್ತು ಎಂದು ಊಹಿಸಿದ್ದಾರೆ. ಇವಳ ಹೆಸರಿನ ಅಡಿಯಲ್ಲಿ ಸಕಲ ಪುರಾತನರ ವಚನಗಳು ಮತ್ತು ಶೀಲ ಸಂಪಾದನೆ ಕೃತಿಯಲ್ಲಿ ಒಂದು ವಚನ ಲಭಿಸಿದೆ. ಸೋಮಮ್ಮನ ಹೆಸರಿನ ಮುಂದೆ ಕೊಟ್ಟಣ ಎಂದಿರುವುದರಿಂದ ಇವಳು ಶಿವಭಕ್ತರ ಮನೆಯಲ್ಲಿ ಭತ್ತ ಕುಟ್ಟಿ ಅಕ್ಕಿ ಹಸನು ಮಾಡುವ ಕಾಯಕ ಮಾಡುತ್ತಿದ್ದಳೆಂದು ಕಾಣುತ್ತದೆ. ಅದಕ್ಕೆ ನಿದರ್ಶನವೆಂಬಂತೆ ಅವಳ ವಚನದಲ್ಲೂ ಈ ಕಾಯಕದ ಉಲ್ಲೇಖವಿದೆ. ಭತ್ತ ಕುಟ್ಟಿದ ಕಾಯಕದಿಂದ ಬಂದ ಧನದಿಂದ ಗುರುಲಿಂಗ ಜಂಗಮರ ಸೇವೆ ಮಾಡುವುದು ಈ ಶರಣೆಯ ದಿನಚರಿಯಾಗಿತ್ತೆಂದು ತಿಳಿಯಬಹುದು. ಹದತಪ್ಪಿ ಕುಟ್ಟಲು ನುಚ್ಚಲ್ಲದೆ ಅಕ್ಕಿಯಿಲ್ಲ, ವೃತಹೀನನ ನೆರೆಯ ನರಕವಲ್ಲದೆ ಮುಕ್ತಿಯಿಲ್ಲ, ಅರಿಯದುದು ಹೋಗಲಿ ಅರಿದು ಬೆರೆದೆನಾದಡೆ ಕಾದ ಕತ್ತಿಯಲ್ಲಿ ಕಿವಿಯ ಕೊಯ್ದರಯ್ಯ, ವಲ್ಲೆ ಬಲ್ಲೆನಾಗಿ ನಿಮ್ಮಾಣೆ ನಿರ್ಲಜ್ಜೇಶ್ವರ. ಇಲ್ಲಿ ಹದತಪ್ಪಿ ಕುಟ್ಟಿದ ಭತ್ತದಿಂದ ನುಚ್ಚು ಸಿಗುತ್ತದೆಯೇ ಹೊರತು ಅಕ್ಕಿ ದೊರಕದು. ಅದೇ ರೀತಿಯಲ್ಲಿ ವೃತಹೀನನ ಜೊತೆಗೆ ಸೇರಿದರೆ ನರಕ ಪ್ರಾಪ್ತಿಯಾಗುತ್ತದೆ ಹೊರತು ಮುಕ್ತಿ ಸಿಗುವುದಿಲ್ಲ. ಒಂದು ವೇಳೆ ಅರಿಯಲಾರದೆ ವ್ರತಹೀನನನ್ನು ಬೆರೆತರೆ ಅದು ತಪ್ಪಲ್ಲ. ಅರಿತು ಅರಿತು ಬೆರೆಯುವುದು ಮಹಾ ಅಪರಾಧ. ಅಂಥವನನ್ನು ಕಾಸಿದ ಕತ್ತಿಯಲ್ಲಿ ಕಿವಿಯನ್ನು ಕೊಯ್ಯಬೇಕು, ಅದೇ ಅವನಿಗೆ ಶಿಕ್ಷೆ. ಆದುದರಿಂದ ಅದನ್ನು ತಿಳಿದು ವ್ರತಹೀನನನ್ನು ತಾನು ಬೆರೆಯಲೊಲ್ಲೆ ಎಂದು ಪ್ರಮಾಣ ಮಾಡುತ್ತಾಳೆ. ವ್ರತಧಾರಿಯು ವ್ರತಹೀನರಿಂದ ದೂರವಿದ್ದು ತನುಮನ ಶುದ್ಧವಾಗಿಟ್ಟುಕೊಂಡಿರಬೇಕೆಂದು ಹಿತವಚನದಿಂದ ನುಡಿದಿದ್ದಾಳೆ. ಒಟ್ಟಾರೆಯಾಗಿ ಹೇಳುವುದಾದರೆ ಇಲ್ಲಿ ವಿಶ್ಲೇಷಣೆಗೆ ಆಯ್ಕೆ ಮಾಡಿಕೊಂಡ ಈ ವಚನಕಾರ್ತಿಯರ ವಚನಗಳಲ್ಲಿ ಬಹುತೇಕ ವಚನಗಳು ವ್ರತನಿಷ್ಠೆ, ಕಾಯಕದ ಸಮಾನತೆ, ಮೌಢ್ಯ ವಿರೋಧ, ಭಕ್ತಿ ಸಮರ್ಪಣೆ ಕುರಿತು ಮಹತ್ವದ ವಿಚಾರವನ್ನು ಹೇಳಿವೆ. ಅಲ್ಲದೆ ಕೆಲವು ಶರಣೆಯರು ಸಾತ್ವಿಕ ಭಾವದಿಂದ ನುಡಿದರೆ ಮತ್ತೆ ಕೆಲವು ಶರಣೆಯರು ನೇರ, ನಿಷ್ಠುರ, ಗಟ್ಟಿ ಧ್ವನಿಯಲ್ಲಿ ತಮ್ಮ ಭಾವಾಭಿವ್ಯಕ್ತಿಯನ್ನು ವಚನದ ಮೂಲಕ ಹೊರಹಾಕಿದ್ದಾರೆ.
ಇದುವರೆಗೆ ಒಂದೇ ವಚನವನ್ನ ಬರೆದಿರುವಂತಹ ಹನ್ನೆರಡನೇ ಶತಮಾನದ ವಚನಕಾರ್ತಿಯರ ಕುರಿತು ಮಾತನಾಡಿದವರು ಡಾಕ್ಟರ್ ರಣಧೀರ, ಸಹಾಯಕ ಪ್ರಾಧ್ಯಾಪಕರು ಮತ್ತು ಮುಖ್ಯಸ್ಥರು, ಎವಿ ಕಮಲಮ್ಮ ಮಹಿಳಾ ಕಾಲೇಜು, ದಾವಣಗೆರೆ. ಕೇಳುಗರೆ, ಮುಂದಿನ ವಾರ ವಚನೋದಯ ಸಾಪ್ತಾಹಿಕ ಸಂಚಿಕೆಯಲ್ಲಿ ನಮ್ಮ ನಿಮ್ಮ ಭೇಟಿ. ನಮಸ್ಕಾರ.
ವಚನದಲ್ಲಿ ನಾಮಾಮೃತ ತುಂಬಿ.
ಇದುವರೆಗೆ ವಚನೋದಯ ಸಾಪ್ತಾಹಿಕ ಸಂಚಿಕೆ ಪ್ರಸಾರವಾಯಿತು. ಸಹಯೋಗ ಬಸವ ಸಮಿತಿ ಬೆಂಗಳೂರು ಹಾಗೂ ಬಸವಪೀಠ ಕುವೆಂಪು ವಿಶ್ವವಿದ್ಯಾಲಯ. ನಿರ್ಮಾಣ ಎಚ್ ಎಂ ಮಹೇಶ್, ನಿರ್ವಹಣೆ ಕಾರ್ಯಕ್ರಮ ಮುಖ್ಯಸ್ಥರಾದ ಎಸ್ಆರ್ ಭಟ್. ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದ ಕೊಡುಗೆ.